Back to my YouTube channel. ನಾನಿಮ್ಮ ಹರ್ಷಿತಾ. ತುಂಬ ದಿನದ ನಂತರ ಸ್ವಲ್ಪ ಲಾಂಗ್ ಗ್ಯಾಪ್ ಆಗೋಯ್ತು ಅನ್ಸುತ್ತೆ. ಸೊ ವಿಡಿಯೋ ಮಾಡ್ತಾ ಇರುವಂಥದ್ದು, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇರುವಂಥದ್ದು. ಆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಯಾಕೆ ಇಷ್ಟೊಂದು ಗ್ಯಾಪ್ ಆದಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಿಜವಾಗ್ಲೂ ಹೇಳ್ಬೇಕು ಹೇಳಬೇಕು ಅಂದರೆ, ಸೊ ಮನೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಸೊ ಎಲ್ಲಿಗೆ ಅನ್ನೋಂಥದ್ದು ಮುಂದೆ ಹೇಳ್ ಹೇಳ್ತೀನಿ ನಾನು. ಹಾಗಾಗಿ ಸ್ವಲ್ಪ ಕೆಲಸಗಳಿತ್ತು. ಆಮೇಲೆ ಅದೇ ಗೊತ್ತಿರುತ್ತಲ್ವಾ, ಕೆಲಸ ಶಿಫ್ಟಿಂಗ್ ಅಂದರೆ ಕೆಲಸಗಳಿರುತ್ತೆ, ಸಾಕಷ್ಟು ಕೆಲಸಗಳಿರುತ್ತೆ. ಇನ್ನೇನು ಎಕ್ಸಾಮ್ಸು ಸ್ಟಾರ್ಟ್ ಆಗುತ್ತೆ. ಸೊ ಸ್ವಲ್ಪ ಕೆಲಸಗಳು ಬ್ಯುಸಿ ಶೆಡ್ಯೂಲ್ ಆಗಿರೋದ್ರಿಂದ ವೀಡಿಯೋಸ್ನ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಇವತ್ತು ನಿಮ್ಮ ಜೊತೆ ವಿಡಿಯೋನ ಮಾಡಿ ತೋರಿಸ್ತಾ ಇರೋಂಥದ್ದು. ಮನೇನ ಶಿಫ್ಟ್ ಮಾಡೋದಕ್ಕೆ ಸ್ವಲ್ಪ ಮನೆಯೆಲ್ಲ ಕ್ಲೀನಿಂಗ್ ಮಾಡೋದೆಲ್ಲ ಇತ್ತು, ನೋಡ್ಬೋದು ಅಲ್ಲೆಲ್ಲ ಕೆಲಸಗಳಿತ್ತು, ಸಾಕಷ್ಟು ಕೆಲಸ ಇತ್ತು. ಸೊ ಕ್ಲೀನಿಂಗ್ ಮಾಡೋಂಥದ್ದು, ಆಮೇಲೆ ಎಲ್ಲ ವಸ್ತುಗಳಿರುತ್ತಲ್ವ, ನಾವು ಮನೆ ಇನ್ನೊಂದು ಒಂದು ಮನೆ ಬಿಟ್ಟು ಇನ್ನೊಂದು ಮನೆಗೆ ಬರುವಾಗ ಅದು ಇದು ಅಂತೆಲ್ಲ ತೊಗೊಂಬಂದಿರ್ತೀವಿ. ಸೊ ಇನ್ನೊಂದು ಮನೆಗೆ ಹೋದಾಗ ಅಲ್ಲೆಲ್ಲ ನೋಡ್ಕೋಬೇಕಾಗತ್ತೆ, ಅದು ಆಗ ಸೆಟ್ ಮಾಡೋಕ್ಕೆ ಜಾಗ ಇದೆಯಾ ಇಲ್ವಾ ಅಂತ. ಬೇಡದೇ ಇರೋದು ವಸ್ತುಗಳನ್ನ ಎಲ್ಲಾನು ಕೂಡ ನಾವು ಎಸಿಬೇಕಾಗತ್ತೆ ಕೆಲವೊಂದು ವಸ್ತುಗಳನ್ನು. ಸೊ ಹಾಗಾಗಿ ಕ್ಲೀನಿಂಗ್ ಪ್ರೋಸೆಸಿಂಗ್ ತುಂಬಾ ಒಂದು ಆಲ್ಮೋಸ್ಟ್ ಟೂ ವೀಕ್ಸ್ ಮೇಲಾಯಿತು ಕ್ಲೀನಿಂಗ್. ದಿನಕ್ಕೊಂದು ಏನೇನೋ ಕ್ಲೀನ್ ಮಾಡ್ತಾ ಇರ್ತೀನಿ, ಒಂದೊಂದು ಕಡೆ ಎಲ್ಲ ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಆ ಕ್ಲೀನಿಂಗ್ ವ್ಲಾಗ್ನ ಏನು ಕೂಡ ಶೇರ್ ಮಾಡಿಲ್ಲ, ಯಾಕಂದರೆ ಆಲ್ಮೋಸ್ಟ್ ಎಲ್ಲರೂ ನೋಡಿರ್ತೀರಾ ಅಲ್ವಾ. ಇವತ್ತು ನಾನು ವಿಶಾಲ್ ಮಾರ್ಟಿಗೆ ಹೋಗಿದ್ದೆ last two three days back. ಅದನ್ನು ಶೇರ್ ಮಾಡ್ತೀನಿ ನಾನು, ಏನೆಲ್ಲ ತಗೊಂಡು ಬಂದೆ, ಹೇಗಿರುತ್ತೆ, ಏನು ಪ್ರೈಸ್ ಅನ್ನುವಂಥದ್ದು ನನಗೂ ಗೊತ್ತಿರಲಿಲ್ಲ. ಅದರಲ್ಲಿ ಫಸ್ಟ್ ಟೈಮ್ ನಾನು ಹೋಗಿರುವಂಥದ್ದು. ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಸೊ vishal Mart, ನಾನು ಡಿ ಮಾರ್ಟ್ ಎಲ್ಲ ಹೋಗಿದ್ದೆ, ಕೆಲವೊಂದು ವಸ್ತುಗಳು ಬೇಕಿತ್ತು. ಮನೆ ಬೇರೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಸೊ ಇವಾಗ ಮಾಡ್ತಾ ಇಲ್ಲ, ಏಪ್ರಿಲ್ I think ಏಪ್ರಿಲಲ್ಲಿ ಫಸ್ಟ್ ವೀಕ್ ಅಂದ್ಕೋತೀನಿ. ಸೊ ಹಾಗಾಗಿ ಕೆಲವೊಂದು ಐಟಮ್ಸ್ ಬೇಕಿತ್ತು, ಅದನ್ನು ತೊಗೊಂಬರಕ್ಕಂತ ಹೋದೆ. ಜಸ್ಟ್ ಇವಾಗ ಬೇಕಾಗಿರೋದು, ನೆಕ್ಸ್ಟ್ ನೋಡೋಣ ಅಂತ. ಸೊ ಫಸ್ಟ್ ಕಂಡಿರೋದೇ ಇದು, ಈ ಥರ ಒಂದು ಬೌಲ್, ಇದು ಬಾಕ್ಸ್ ನೋಡಿ, ಬುಟ್ಟಿ ಥರ ಇದೆ ನೋಡಿ. ಇದು buy one get one free ಅಂತ ಹಾಕಿದ್ರು. ಏನಕ್ಕಾದ್ರೂ ಯೂಸ್ ಆಗುತ್ತೆ ಫ್ರೂಟ್ಸ್ ಹಾಕೋದಕ್ಕೂ. ನಮ್ಮ ಮನೇಲಿ ಇತ್ತು, ಆದರೂ ಕೂಡ ಹೆಣ್ಮಕ್ಳಿಗೆ ಕಿಚನ್ ಐಟಮ್ಸ್ನ ನೋಡಿದಾಗ ಅದು ಬೇಕು ಇದು ಬೇಕು, ನಮ್ಮ ಮನೇಲಿ ಅದಿಲ್ಲ, ಅದನ್ನು ಸೆಟ್ ಮಾಡ್ಕೊಳ್ಬೇಕು ಅಂತ ಅನ್ಸೇ ಅನ್ಸುತ್ತೆ ಅಲ್ವಾ. ಸೊ ನಾನು ಅದನ್ನು ತೊಗೊಂಬಂದೆ. ತುಂಬಾ ಚೆನ್ನಾಗಿದೆ, ನನಗೆ ಅಂತೂ ಕಲರ್ ಅಂತೂ ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೆ ಬೈ ಒನ್ ಗೆಟ್ ಒನ್ ಒಂದನ್ನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಅದನ್ನು ತೊಗೊಂಬಂದೆ. ಹಾಗೆಯೇ ನನ್ನ ಮಗಳಿಗೆ ತುಂಬಾ ಇಷ್ಟಪಟ್ಟು ತೊಗೊಂಡಿರುವಂಥದ್ದು ಬಂತು ಈ ಒಂದು ಪಿಲ್ಲೋ. ಸೊ ಸ್ಮೈಲಿ ಪಿಲ್ಲೋ ಬೇಕು ಅಂತ ತುಂಬ ದಿನದಿಂದ ಹೇಳ್ತಾ ಇದ್ಲು. ಸೊ ಅದಕ್ಕೋಸ್ಕರ ಅದನ್ನು ತೊಗೊಂಡು ಬಂದೆ. ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಯಾವುದಾದ್ರೂ ಅಷ್ಟೇ ಅಲ್ವಾ, ಅವ್ರಿಗೆ ಇಷ್ಟ ಆಗಿರೋದನ್ನ ನಾವು ತಗೊಡ್ಬೇಕು, ಅವಾಗಲೇ ಅವ್ರು ಖುಷಿ ಆಗೋದು. ಸೊ ಈ ಒಂದು ಸ್ಮೈಲಿ ಪಿಲ್ಲೋನ ತೊಗೊಂಬಂದೆ, ನೋಡ್ತಾ ಇರ್ಬೋದು. ಈ ಥರ ಪುಟ್ ಪುಟಾಣಿ ಮ್ಯಾಟ್ ಬರುತ್ತಲ್ವ, ಅದನ್ನ ತಗೊಂಡೆ. ನನಗೆ ತುಂಬಾ ಇಷ್ಟ ಆಗಿತ್ತು. ಲಾಸ್ಟ್ ಒಂದ್ಸಲ ಈ ತರ ತಗೊಂಡಿದ್ದೆ ನೋಡಿ, ಇದು ತಗೊಂಡಿದ್ದೆ. ಈ ಸಲ ಇದನ್ನ ತಗೊಂಡ್ಬಂದೆ, ನೋಡ್ತಾ ಇರ್ಬೋದು ನೋಡಿ, ಇಷ್ಟು ತುಂಬಾ ಚೆನ್ನಾಗಿದೆ. ಇದರ ಪ್ರೈಸ್ ಬಂದು ಜಸ್ಟ್ ನೈನ್ಟೀನ್ ರುಪೀಸ್. ಇದು ನೈನ್ಟೀನ್ ರುಪೀಸ್, ಬಟ್ ತುಂಬ ಚೆನ್ನಾಗಿದೆ. ನೋಡ್ತಾ ಇದ್ರಲ್ವಾ, ತುಂಬಾ ಕ್ಯೂಟ್ ಆಗಿದೆ. ನನಗಂತೂ ತುಂಬಾ ಇಷ್ಟ ಆಗೋಯ್ತು. ಈ ಒಂದು ಕಲರ್, ಇದನ್ನೊಂದು ಕಲರ್ನ ತೊಗೊಂಬಂದೆ. ಸೊ ಬೇಕಾಗುತ್ತೆ ಅಂತ, ಮ್ಯಾಟ್ಗಳು ಎಷ್ಟಿದ್ರೂ ಸಾಕಾಗಲ್ಲ. ಸೊ ಆಮೇಲೆ ಬಂದು ಇದು ಕಿಚನ್ಗೆ ಯೂಸ್ ಆಗಲಿ ಅಂತ ವೈಪ್ಸ್ ತೊಗೊಂಬಂದೆ ಕಿಚನ್ಗಿದು. ಇದು ಕೂಡ ಅಷ್ಟೇ, ಇದನ್ನು ನಾನು ತುಂಬ ದಿನದಿಂದ ನೋಡ್ತಾ ಇದ್ದೆ. ಇದರಲ್ಲಿ ಡಿಮಾರ್ಟಲ್ಲೂ ಕೂಡ ಸರ್ಚ್ ಮಾಡಿದೆ, ಬಟ್ ನನಗೆ ಇಲ್ಲಿ ಸ್ವಲ್ಪ ಕಡಿಮೆ ಬೆಲೆಗೆ ಸಿಕ್ತು ಅಂತಲೇ ಹೇಳ್ಬೋದು. ನೋಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಇದು ತಗೊಂಡೆ. ಇದು ಬಂದು ಸ್ಟೋರ್ ಮಾಡೋಕ್ಕೆ ಕೀ ಅಥವಾ ನಾವು ಯಾವುದಕ್ಕೂ ಯೂಸ್ ಮಾಡ್ಬೋದು. ಕಿಚನಲ್ಲೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ಬಟ್ ಇದನ್ನು ಮೀಶೋದಲ್ಲಿ ನೋಡಿದ್ದೆ ನಾನು, ಅಂದರೆ ಹೊರಗಡೆ ಈ ಥರ ನಾನು ಹೋದಾಗ ತೊಗೊಂಬಂದೆ. ನೋಡ್ಬೋದು ನೋಡಿ, ಇದು ಕೂಡ ಚೆನ್ನಾಗಿದೆ. ಇಲ್ಲಿ ಫೋರ್ ಕಂಪಾರ್ಟ್ಮೆಂಟ್ಸ್ ಇದೆ. ನೀವು ಜ್ಯುವೆಲರಿ ಹಾಕ್ತಿ ಹಾಕ್ತೀನಿ ಅಂದರೂ ಯೂಸ್ ಮಾಡ್ಬೋದು, ಇಲ್ಲ ಕಿಚನಲ್ಲೂ ನೀವು ಯೂಸ್ ಮಾಡ್ಬೋದು. ಮಲ್ಟಿಪರ್ಪಸ್ ಅಂತಲೇ ಹೇಳ್ಬೋದು. ಇಲ್ಲ ನೀವು ಆ ಕೀಗಳನ್ನು ಅದ್ರೊಳಗಡೆ ಹಾಕಿರ್ತೀರಾ ಅಥವಾ ಟೂತ್ ಪೇಸ್ಟ್ ಆಗಿರ್ಬೋದು ಅಲ್ಲಿ ಯೂಸ್ ಮಾಡ್ತೀರಾ ಅಂದರೂ ಕೂಡ ಇದನ್ನು ಯೂಸ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ಇದು ಕೂಡ. ನೆಕ್ಸ್ಟ್ ಬಂದು ಇನ್ನೊಂದು ಮ್ಯಾಟ್ ತಗೊಂಡಿದ್ದೆ. ಸೊ ಇದು ಕೂಡ ಅಷ್ಟೇ, ಡೋರ್ ಮ್ಯಾಟ್ ಬಂದು ತುಂಬಾ ಚೆನ್ನಾಗಿದೆ. ಇಷ್ಟು ದೊಡ್ಡದಾಗಿದೆ ನೋಡ್ತಾ ಇರ್ಬೋದು. ಕಲರ್ ಕೂಡ ತುಂಬಾ ಚೆನ್ನಾಗಿದೆ. ಸೊ ಇದನ್ನ ಕೂಡ ನಾನು ತಗೊಂಡಿದ್ದೆ. ನಾನು ಹೆಚ್ಚಾಗಿ ಆರ್ಡರ್ ಮಾಡ್ತಾ ಇರ್ತೀನಿ, ಬಟ್ ಹೊರಗಡೆ ನಾನು ತಂಗಿ ಇದ್ದು ಅವಳ ಜೊತೆ ಹೋದಾಗ ತಗೊಂಡು ಬಂದೆ. ನೋಡಿ, ಈ ಒಂದು ಡೋರ್ ಮ್ಯಾಟ್ ತಗೊಂಡ್ಬಂದೆ. ಆಮೇಲೆ ಬುಕ್ಸ್ಗಳು, ನನ್ನ ಮಗಳಿಗೆ ಬುಕ್ಸ್ಗಳನ್ನು ಕೂಡ ತಗೊಂಬಂದೆ. ಪೇಂಟಿಂಗ್ ಮಾಡೋದು, ಮಕ್ಕಳನ್ನ ನಾವು ಆದಷ್ಟು ಬ್ಯುಸಿಯಾಗಿರೋದಕ್ಕೆ ಬಿಡಬೇಕು. ಯಾಕಂದರೆ ಅವರ ಮೈಂಡ್ ಸೆಟ್ಟನ್ನೇನು ಅವ್ರಿಗೆ ಏನು ಇಷ್ಟ ಇರುತ್ತೆ ಅಥವಾ ಡ್ರಾಯಿಂಗ್ ಆಗಿರ್ಬೋದು, ಏನಲ್ಲಿ ಅವ್ರಿಗೆ ಆಸಕ್ತಿ ಇರುತ್ತೆ ಅದನ್ನು ನಾವು ಮಾಡೋದಕ್ಕೆ ಬಿಡಬೇಕು. ಸೊ ಹಾಗಾಗಿ ನಾನು ಅವಳಿಗೆ ಡ್ರಾಯಿಂಗ್ ಬುಕ್ಸ್ಗಳನ್ನು ತೊಗೊಂಬಂದಿನಿ. ಅದು ಎಲ್ಲೆಲ್ಲಿ ಅವಳು ಇಟ್ಟಿದ್ದಾಳೆ ಅಂತ ಗೊತ್ತಿಲ್ಲ. ಸೊ ಅದನ್ನು ತೊಗೊಂಡು ಬಂದೆ. ಆಮೇಲೆ ನನಗೆ ಒಂದು ಫ್ರಿಜ್ ಕವರ್ ಬೇಕಿತ್ತು. ಲಾಸ್ಟ್ ಟೈಮ್ ನಾನು ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ, ಮೀಶೋನ ಅಥವಾ ಅಮೆಝಾನಿಂದ ಆರ್ಡರ್ ಮಾಡಿದ್ದೆ. ಬಟ್ ಒಂದು ವರ್ಷ ಚೆನ್ನಾಗಿ ಬಂತು. ಸೊ ಅದ್ರ ಮೇಲೆ ಹಾಕುವಂಥ ಕವರ್ ಬೇಕಿತ್ತು, ಅದನ್ನು ತಗೊಂಡೆ. ನೋಡ್ಬೋದು, ತುಂಬ ಚೆನ್ನಾಗಿದೆ. ಕಲರ್ ಅಂತೂ ನನಗೆ ತುಂಬಾ ಇಷ್ಟ ಆಗಿ ತಗೊಂಡಿರುವಂಥದ್ದು. ಇದರ ಪ್ರೈಸ್ ಬಂದು I think ninety nine ಅಂತ ಅನ್ಕೋತೀನಿ, ನೈಂಟಿ ನೈನ್ ಅಥವಾ ನೈಂಟಿ ನೈನ್ ರುಪೀಸ್ ಅನ್ಕೋತೀನಿ. ಬಟ್ ತುಂಬಾ ಚೆನ್ನಾಗಿದೆ ಇದು ಕೂಡ. ಇದನ್ನು ಓಪನ್ ಮಾಡಿದ್ರೆ ನಾನು ಹಾಗೇನೆ ಇಟ್ಟಿದ್ದೀನಿ, ಯೂಸ್ ಮಾಡುವಾಗ ಹಾಕೊಳ್ಳೋಣ ಅಂತ. ಎಲ್ಲನೂ ಕೂಡ ಯೂಸ್ ಮಾಡೋದಕ್ಕಿಂತ ನಮಗೆ ಯಾವಾಗ ನೆಸೆಸಿಟಿ ಬರುತ್ತೆ ಆವಾಗ ಯೂಸ್ ಮಾಡ್ಕೊಬೇಕು ಅಂತ ನಾನು ಹಾಗೇನೆ ಅದನ್ನು ಪ್ಯಾಕಲ್ಲಿ ಹಾಗೇನೆ ಇಟ್ಟಿರ್ತೀನಿ. ಈ ಪ್ಲ್ಯಾಂಟ್ಸನ್ನು ತೊಗೊಂಬಂದಿದ್ದೆ ನಾನು ವಿಶಾಲ್ ಮಾರ್ಟಿಂದ ಬಂದಾಗ ಲಾಸ್ಟ್ ಒಂದ್ಸಲ. ಬಟ್ ತುಂಬಾ ಚೆನ್ನಾಗಿತ್ತು ಆ ಥರ. ಸೊ ಮನೆ ಶಿಫ್ಟಿಂಗ್ ಮಾಡ್ತಾ ಇರೋದಂದರೆ ಸಾಕಷ್ಟು ಪ್ರೋಸೆಸಿಂಗ್ ಇರುತ್ತೆ, ಕೆಲಸಗಳಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಬೇಡದಿರುವಂಥದ್ದು, ಮಗಳದೆಲ್ಲ ತುಂಬ ಬುಕ್ಸ್ ಎಲ್ಲ ಇತ್ತು, ಅದನ್ನೆಲ್ಲ ಸೆಟ್ ಮಾಡಿಕೊಂಡು ಕೆಲಸಗಳು ಆಗ್ತಾ ಇರುತ್ತೆ. ಹಾಗಾಗಿ ವ್ಲಾಗನ್ನು ನನಗೆ ಅಪ್ಲೋಡ್ ಮಾಡೋಕ್ಕಾಗ್ತಾ ಇಲ್ಲ. ಸಾಧ್ಯ ಆದಷ್ಟು ನಾನು ಟ್ರೈ ಮಾಡ್ತೀನಿ ವೀಡಿಯೋನ ಹಾಕೋದಕ್ಕೆ. ಸೊ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಿತ್ತು. ಬಟ್ vishal Mart ತುಂಬಾ ಚೆನ್ನಾಗಿದೆ, ಅದು ಕೂಡ ಅಷ್ಟೇ. ನಿಮಗೆ ಮನೆಗೆ ಏನಾದರೂ ಐಟಮ್ಸ್ ತೊಗೊಂಬರ್ತೀರಾ ಅಂದರೆ ಕಡಿಮೆ ರೇಟಲ್ಲಿ ನಿಮಗೆ ಅಲ್ಲಿ ಸಿಗತ್ತೆ. ನೀವು ಕೂಡ ಖಂಡಿತ ವಿಸಿಟ್ ಮಾಡಬಹುದು. ಆಮೇಲೆ ನಾನು ಬೇರೆ ಬೇರೆ ಪ್ಲ್ಯಾಂಟ್ಸಲ್ಲಿ ತೊಗೊಂಬಂದಿದ್ದೆ. ಸೊ ಅದನ್ನು ನಾನು ಅಲ್ಲಿ ಇಟ್ಟಿದ್ದೀನಿ, ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಪ್ಲ್ಯಾಂಟ್ಸು, ಆಮೇಲೆ ಕೆಲವೊಂದು ಐಟಮ್ಸ್ನ ನಾನು ತೊಗೊಂಬಂದಿದ್ದೆ. ನಾನು ಏನು ಇವಾಗ ಜಸ್ಟ್ ರೀಸೆಂಟಾಗಿ ತೊಗೊಂಬಂದೆ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲನೂ ಸಿಗುತ್ತೆ ಅಲ್ಲಿ, ಎಲ್ಲ ಕೂಡ ಶೂ ಇಂದ ಹಿಡಿದು ಚಪ್ಪಲಿ, ಬಟ್ಟೆ ಎಲ್ಲನೂ ಕೂಡ ಸಿಗುತ್ತೆ ಅಲ್ಲಿ ವಿಶಾಲ್ ಮಾರ್ಟಲ್ಲಿ. ಚೆನ್ನಾಗಿರುತ್ತೆ, ನೀವು ಕೂಡ ವಿಸಿಟ್ ಮಾಡಿ. ಇವತ್ತಿನ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ಕೊಬೇಕಿತ್ತು, ಮಾಡಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಖಂಡಿತ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Bye, lots of love.